Hello everyone, welcome back to my YouTube channel RiChi Vlogs. So ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿಮ್ಮ ಮನೇಲಿ ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ, ಹಬ್ಬದ ಊಟ ತಯಾರಿ ಏನೇನು ಮಾಡಿದ್ರಿ ನನಗೆ ಕೂಡ ತಿಳಿಸಿ. ಸೊ ನಮ್ಮ ಮನೇಲಿ ಏನೇನು ಮಾಡಿದ್ವಿ ಬನ್ನಿ ನೋಡೋಣ. ಸೊ ನಾನಿವತ್ತು ಮೊದಲನೇದಾಗಿ ಶಾವಿಗೆನ ಬಸ್ತಿದ್ದೆ. ಶಾವಿಗೆಗೆ ತುಪ್ಪ, ಬೆಲ್ಲ, ಬೇವು ಬೆಲ್ಲ ಹಾಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಸೊ ಬೇವು ಬೆಲ್ಲಕ್ಕೆ ನಾನು ನಿಮಗೆಲ್ಲ ಗೊತ್ತಿರುತ್ತೆ ಬೇವು ಬೆಲ್ಲ ಮಾಡೋದು. ಕಡಲೆ, ಬೆಲ್ಲ, ಒಣ ಕೊಬ್ಬರಿ, ಹಾಗೆಯೇ ದ್ರಾಕ್ಷಿ, ಗೋಡಂಬಿ, ಬೇವು, ಮಾವಿನಕಾಯಿ ತುರಿ ಇದೆಲ್ಲದನ್ನು ಹಾಕಿ ಬೇವನ್ನ ರೆಡಿ ಮಾಡಿದ್ದೆ. ಸೊ ಇದ್ರ ಜೊತೆಗೆ ಸಿಹಿ ಊಟ ಅಂದಮೇಲೆ ಸೈಡ ಸೈಡ್ಸ್ ಇರಲೇಬೇಕಲ್ವ. ಸೊ ಸೈಡ್ಸಿಗೆ ನಾನು ಮೊದಲನೇದಾಗಿ ಕೋಸಂಬರಿ ಮಾಡಿದ್ದೀನಿ. ಸೊ ಕೋಸಂಬರಿ ಜೊತೆಗೆ ನಾನು ಕಡಲೆಕಾಳಿನ ಪಲ್ಯ ಕೂಡ ಮಾಡಿದ್ದೀನಿ. ಸೊ ಕಡಲೆಕಾಳನ್ನ ಬೇಯಿಸ್ಬಿಟ್ಟು ನೆನೆಸಿಟ್ಟಿದ್ದ ಕಡಲೆಕಾಳನ್ನ ಎರಡು ವಿಷಲ್ ಹಾಕ್ಸಿ ಅದಕ್ಕೆ ಒಗ್ಗರಣೆ ಕೊಟ್ಟಿದ್ದೀನಿ ಅಷ್ಟೇ. ತುಂಬಾ ರುಚಿಯಾಗಿರುತ್ತೆ ಪಲ್ಯ. ಸೊ ಇದ್ರ ಜೊತೆಗೆ ನಾನು ಕರ್ಗಡುಬು ಕೂಡ ಮಾಡಿದ್ದೀನಿ ಇವತ್ತು. ಸೊ ಒಳ್ಳೆ ಸಿಹಿ ಊಟ ಇವತ್ತಿಂದು ಊಟ ಅಂದರೆ. ಸೊ ಕರ್ಗಡುಬು ಕೂಡ ಮಾಡಿದ್ದೀನಿ. ಹಾಗೆಯೇ ಯುಗಾದಿ ಹಬ್ಬದ ಸ್ಪೆಷಲ್ ಮಾವಿನಕಾಯಿ ಇರಲೇಬೇಕಲ್ವಾ. ಸೊ ಮಾವಿನಕಾಯಿ ಅಂದಮೇಲೆ ಮಾವಿನಕಾಯಿ ಚಿತ್ರಾನ್ನ ಮಾಡದೇ ಇರ್ತೀವ. ಸೊ ಮಾವಿನಕಾಯಿ ಚಿತ್ರಾನ್ನ ಕೂಡ ಮಾಡಿದ್ದೆ, ತುಂಬಾ ರುಚಿಯಾಗಿತ್ತು ಮಾವಿನಕಾಯಿ ಚಿತ್ರಾನ್ನ. ಸೊ ಮಾವಿನಕಾಯಿ ಚಿತ್ರಾನ್ನ ಜೊತೆಗೆ ಮ ಇದೆಲ್ಲ ಊಟ ಮಾಡಿದ್ಮೇಲೆ ಅನ್ನ ಸಾಂಬಾರು ಊಟ ಮಾಡಲೇಬೇಕಲ್ವಾ. ಸೊ ಅದ್ರ ಜೊತೆಗೆ ವೈಟ್ ರೈಸು, ವೈಟ್ ರೈಸ್ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಮನೆಯಲ್ಲೇ ಮಾಡಿದ್ದಂತಹ ಹಪ್ಪಳ. ಸೊ ಇದನ್ನು ಕೂಡ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡಿದ ಹಪ್ಪಳ ಇದು. ಹಾಗೆಯೇ ಯುಗಾದಿ ಹಬ್ಬದ ಮತ್ತೊಂದು ಸ್ಪೆಷಲ್ ಅಂದರೆ ನುಗ್ಗೆಕಾಯಿ. ಸೊ ನಾನು ರೈಸಿಗೆ ನುಗ್ಗೆಕಾಯಿ ಸಾಂಬಾರು ಕೂಡ ಮಾಡಿದ್ದೆ, ಅದು ಕೂಡ ತುಂಬಾ ರುಚಿಯಾಗಿತ್ತು. ಸೊ ಇದೆಲ್ಲದು ನಮ್ಮ ಮನೆಯ ಇವತ್ತಿನ ಊಟ. ನಿಮ್ಮ ಮನೇಲಿ ಏನೇನು ಅಡುಗೆ ಮಾಡಿದ್ರಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ಮತ್ತೊಮ್ಮೆ ಎಲ್ಲರಿಗೆ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ದೇವರು ನಿಮ್ಮೆಲ್ಲರಿಗೂ ಆರೋಗ್ಯ, ಆಯುಸ್ಸು, ನೆಮ್ಮದಿ, ಆರೋಗ್ಯ ಕೊಟ್ಟು ಕಾಪಾಡಲಿ. ಎಲ್ಲರೂ ಖುಷಿಯಾಗಿರಿ. ಈ ವಿಡಿಯೋ ಇಷ್ಟ ಆದರೆ ನನಗೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. Okay, bye.